All belong. With financial knowledge, they lead the way, empowering minds every single day. They're the best, finest, the number one, teaching with passion, second to none.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ನಮ್ಮ ಕನ್ನಡ ಟ್ರೇಡರ್ ಯೂಟ್ಯೂಬ್ ಚಾನಲ್ನಲ್ಲಿ. ಸ್ನೇಹಿತರೆ, ಸೊ ಇವತ್ತು ನಾವು ಸಹ ನಮ್ಮ ಒಂದು ಲೈವ್ ಟ್ರೇಡನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದೀವಿ. ಸೊ ಇವತ್ತು ಸಹ ನಮ್ಮ ಎರಡು ಟ್ರೇಡ್ಗಳಿರುತ್ತೆ. ನೆನ್ನೆಯ ಟ್ರೇಡಿನ ಅಪ್ಡೇಟ್ಗಳು ನಿಮ್ಗೆ ಆಲ್ರೆಡಿ ಸಿಕ್ಕಿದೆ ಸ್ನೇಹಿತರೆ. ಇವಾಗ ನಾನು ಮಾಡ್ತಾ ಇರ್ತಕ್ಕಂಥ ಟ್ರೇಡ್ ಯಾವುದು ಅಂತ ಹೇಳಿದ್ರೆ, ಇದು ಬೈನರಿ ಆಪ್ಷನ್ಸ್ ಅನ್ನೋ ಒಂದು ಟ್ರೇಡ್. ಇದು ಬೈನರಿ ಟ್ರೇಡಿಂಗ್ ಅಂತಲೂ ಕರೀತಾರೆ ಇದನ್ನು, ಸರಿನಾ? ಸೊ ಏನಿದು ಬೈನರಿಯಲ್ಲಿ ನಾವು ನೆನ್ನೆಯ ದಿವಸ ಆಲ್ಮೋಸ್ಟ್ $170 ಒಂದು ರೆವೆನ್ಯೂನ ಮಾಡ್ಕೊಂಡಿದ್ವಿ, ಒಂದು ಪ್ರಾಫಿಟನ್ನು ಮಾಡ್ಕೊಂಡಿದ್ವಿ. ಸೊ ಇವತ್ತು ನೋಡೋಣ ಯಾವ ರೀತಿ ಆಗತ್ತೆ, ಏನು ಎತ್ತ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ನೀವು ಮಾರ್ಕೆಟಲ್ಲಿ ಕಲಿಬೇಕು, ಇಂಡಿಪೆಂಡೆಂಟಾಗಿ ಟ್ರೇಡ್ನ ಮಾಡಬೇಕು ಅಂತ ಹೇಳಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಒಂದು ಕಮೆಂಟ್ ಸೆಕ್ಷನ್ಸಲ್ಲಿ ದಯವಿಟ್ಟು ತಿಳಿಸಿ. ಅದೇ ರೀತಿಯಾಗಿ ನಮ್ಮ ಒಂದು ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಿ. ಲಿಂಕು ಇಲ್ಲಿ ನಿಮ್ಮ ಕಣ್ಣು ಮುಂದೆ ಇರ್ತಕ್ಕಂಥದ್ದು ಅಲ್ವಾ? ಸೊ ಆಮೇಲೆ ಸ್ನೇಹಿತರೆ, ನೀವೇನಾದರೂ ನಮ್ಮ Instagram ಫಾಲೋ ಮಾಡಬೇಕು ಅಂತ ಹೇಳಿದ್ರೆ ದಯವಿಟ್ಟು ಇಲ್ಲಿ ಹ್ಯಾಂಡಲ್ ಇದೆ. ಸೊ ಈ ಒಂದು ಲಿಂಕನ್ನು ಯೂಸ್ ಮಾಡಿಕೊಂಡು ಅಥವಾ ಈ ಒಂದು ಹ್ಯಾಂಡಲನ್ನು ಯೂಸ್ ಮಾಡಿಕೊಂಡು ನೀವು ನಮಗೆ Instagram ಫಾಲೋ ಮಾಡ್ಬೋದು ಹಾಗೂ ಫೇಸ್ಬುಕ್ಕಲ್ಲೂ ನೀವು ನಮ್ಮನ್ನು ಫಾಲೋ ಮಾಡ್ಬೋದು. ಸೊ ಸ್ನೇಹಿತರೆ, ನಾವು ಕೋರ್ಸಸ್ನ ಆಫರ್ ಮಾಡ್ತಾ ಇರ್ತಕ್ಕಂಥ ಕೋರ್ಸಸ್ಸು ಇಲ್ಲಿ ನಿಮ್ಮ ಕಣ್ಣೆದುರುಗಡೆ ಇದೆ. ಸೊ ಇದರಲ್ಲಿ ಯಾವುದೇ ಕೋರ್ಸ್ ಇತ್ತು ಅಂತ ಹೇಳಿದ್ರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕರೆ ಮಾಡಿ, ಡೈರೆಕ್ಟಾಗಿ ಮಾತನಾಡಿ. ನಮ್ಮ ಒಂದು ಟೀಮ್ ಮೆಂಬರ್ಸು ನಿಮ್ಮ ಜೊತೆಲಿ ಕೋಆರ್ಡಿನೇಟ್ನ ಮಾಡ್ತಾರೆ ಅಲ್ವಾ? ಸೊ ಅಷ್ಟೇ ಅಲ್ಲ ಸ್ನೇಹಿತರೆ, ನಮ್ಮ ಒಂದು ಸೆಬಿ ಇನ್ವೆಸ್ಟರ್ ಸರ್ಟಿಫಿಕೇಷನ್ ಕ್ಲಾಸಸ್ ಕೂಡ ನಡೀತಾ ಇದೆ. ಫ್ರೀ ಆಫ್ ಕಾಸ್ಟಲ್ಲಿ 5 ದಿವಸದ ಕ್ಲಾಸಸ್ ಇರುತ್ತೆ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕರೆ ಮಾಡಿ. ನಾವು ಸೆಬಿ ಇನ್ವೆಸ್ಟರ್ ಸರ್ಟಿಫಿಕೇಷನ್ ಕ್ಲಾಸಸ್ಗೆ ಎನ್ರೋಲ್ ಆಗಬೇಕು ಅಂತ ಹೇಳ್ಬಿಟ್ಟು ಅಪ್ಡೇಟ್ನ ಮಾಡಿ, ಅಂದರೆ ಕಾಲಲ್ಲಿ ಹೇಳಿ, ಅವ್ರು ನಿಮಗೆ ಅದಕ್ಕೆ ತಕ್ಕನಂಗೆ ಗೈಡನ್ನು ಸಹ ಮಾಡ್ತಾರೆ, ಸರಿನಾ? ಹಾಗೂ ಸ್ನೇಹಿತರೆ, ಇವಾಗ ನಾವು ಏನು ಮಾಡೋಣ ಅಂತ ಹೇಳಿದ್ರೆ ತಡ ಮಾಡ್ದಲೆ ಸ್ಕ್ರೀನ್ ಮೇಲೆ ಹೋಗೋಣ. ಸ್ಕ್ರೀನ್ ಮೇಲೆ ಹೋಗ್ಬಿಟ್ಟು ಇವತ್ತಿನ ಒಂದು ಬೈನರಿ ಆಪ್ಷನ್ಸನ್ನ ಟ್ರೇಡಿಂಗನ್ನು ಯಾವ ರೀತಿ ಮಾಡ್ತಕ್ಕಂಥದ್ದು ಹಾಗೂ ಇದರಲ್ಲಿ ನಾವು ಏನನ್ನು ತಿಳ್ಕೊಬಹುದು ಅನ್ನೋದನ್ನು ಸಹ ಇಲ್ಲಿ ನಾವು ಆಲೋಚನೆಯನ್ನು ಮಾಡೋಣ ಸ್ನೇಹಿತರೆ. ಸೊ ನಾನು ಆಲ್ರೆಡಿ ಇಲ್ಲಿ ಸೆಟಪ್ಪಿಗೆ ವೇಟ್ ಮಾಡ್ತಾ ಇದ್ದೀನಿ, ನೋಡೋಣ ಏನಾಗುತ್ತೆ. ಸೊ ನಮ್ಮ ಮೊದಲನೆಯ ಟ್ರೇಡನ್ನು ನಾನಿಲ್ಲಿ ತೊಗೊತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಟ್ರೇಡ್ ಅಂತ ಹೇಳಿದ್ರೆ ಏನು ಬೇಕಾದರೂ ಆಗ್ಬೋದು ಅಲ್ವಾ? ಪಾಸಿಟಿವಲ್ಲಿ ಹೋಗ್ಬೋದು, ನೆಗೆಟಿವಲ್ಲಿ ಹೋಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಬಟ್ ನಮ್ಮ ಒಂದು ಟ್ರೇಡ್ ಏನಿದೆ ಅದನ್ನು ನಾವು ಮಾಡಲೇಬೇಕಾಗತ್ತೆ. ಯಾವ ರೀತಿಯಾಗಿ ನಾವು ನಮ್ಮ ಒಂದು ರಿಸಲ್ಟ್ಸ್ ಹೊರಗಡೆ ಬರುತ್ತೆ ಅದನ್ನು ನಾವಿಲ್ಲಿ ನೋಡಬೇಕಾಗತ್ತೆ ಸ್ನೇಹಿತರೆ.
ಸೊ ನಾನಿವಾಗ ತೊಗೊಂಡಿರ್ತಕ್ಕಂಥ ಟ್ರೇಡು ಯಾವ ಕಡೆ ಹೋಗುತ್ತೆ ಅಂತ ಹೇಳಿದ್ರೆ, ಮೇಲ್ಗಡೆ ಹೋಗುತ್ತೆ ಪ್ರೈಸಸ್ ಅಂತ ಹೇಳ್ಬಿಟ್ಟು ನಾನಿಲ್ಲಿ ತೊಗೊಂಡಿದ್ದೀನಿ. ಬಟ್ ನಮ್ಮ ಸ್ಟಾಕಿನ ಪ್ರೈಸಸ್ ಏನಾಗ್ತಾ ಇದೆ, ಕೆಳಗಡೆಗೆ ಬರೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇದೆ ಅಲ್ವಾ. ಸೊ ನಾವಿಲ್ಲಿ ನೋಡ್ತಾ ಇರ್ಬೋದು, ನಾವು ತೊಗೊಂಡಿರ್ತಕ್ಕಂಥ ಇದು ಅಂದರೆ ಪೇರ್ ಯಾವುದು ಅಂತ ಹೇಳಿದ್ರೆ AUD CHF, Australian dollar versus Swiss franc. ಈ ಒಂದು ಕರೆನ್ಸಿಯ ಒಂದು ಟ್ರೇಡನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ನಮ್ಮ ಎಕ್ಸ್ಪೈರಿಗೆ ಇನ್ನೂ 4 ಸೆಕೆಂಡ್ಸ್ಗಳು ಬಾಕಿ ಇದೆ. 2, 1, 0. ಸ್ನೇಹಿತರೆ, ಇವತ್ತಿನ ಈ ಒಂದು ಟ್ರೇಡನ್ನು ನಾನು ಇಲ್ಲಿ ಲಾಸ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಹಾಗಾಗಿ ಇವಾಗ ಏನು ಮಾಡ್ತಾ ಇದ್ದೀನಿ ಅಂದರೆ, ನಾನು ಎರಡನೆಯ ಟ್ರೇಡನ್ನು ತೊಗೊಳ್ತಾ ಇದ್ದೀನಿ. ಸೊ ಎರಡನೇ ಟ್ರೇಡ್ ನಾನು ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪ್ರೈಸಸ್ ಇನ್ನೂ ಬೀಳುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಟ್ರೇಡನ್ನು ಮಾಡ್ತಾ ಇದ್ದೀನಿ based on the analysis. So ನೀವು ಅನಾಲಿಸಿಸನ್ನು ಕಲಿಬೇಕು, ನೀವು ಅನಾಲಿಸಿಸನ್ನು ಮಾಡಬೇಕು, ಯಾವ ರೀತಿಯಾಗಿ ಅನಾಲಿಸಿಸ್ ಮಾಡಿದ್ರೆ ಒಂದು ಪ್ರಾಫಿಟಬಲ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ನೀವು ಕಲಿಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು ನಿಮಗೆ ಗೊತ್ತಿದೆ. ಸ್ಕ್ರೀನ್ ಮೇಲೆ ನೋಡಿರೋ ನಂಬರ್ಗೆ ಕರೆ ಮಾಡಿ ಎನ್ಕ್ವೈರಿಯನ್ನು ಮಾಡಬಹುದು. ಸೊ ಸ್ನೇಹಿತರೆ, ಇಲ್ಲಿ ನಾವು ನೋಡ್ತಾ ಇರ್ಬೋದು, ಇನ್ನೂ ನಮಗೆ 30 ಸೆಕೆಂಡುಗಳು ಬಾಕಿ ಇದೆ. ಸೊ ಏನು ಬೇಕಾದರೂ ಆಗ್ಬೋದು, anything can happen in the trade. So ನಮ್ಮ ಟ್ರೇಡ್ ಪ್ಲಸ್ಸಲ್ಲಿ ಹೋಗ್ಬೋದು, ಮೈನಸ್ಸಲ್ಲಿ ಹೋಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಆದರೆ ಇಲ್ಲಿ ನಾವು ಮಾಡಬೇಕಾಗಿರೋದೇನು ಅಂತ ಹೇಳಿದ್ರೆ, ನಮ್ಮ ಕಾಯಕವನ್ನು ನಾವು ಮಾಡಬೇಕು. ನಮ್ಮ ಸೆಟಪ್ ಬಂದಾಗ ನಾವು ಎಂಟ್ರಿಯನ್ನು ಪಡ್ಕೋಬೇಕು, ಅಷ್ಟೇ ಇರೋದು. 2 ಸೆಕೆಂಡು. ಸೊ ಸ್ನೇಹಿತರೆ, ನಮ್ಮ ಎರಡು ಟ್ರೇಡ್ಗಳು ಏನಾಗಿದೆ, ನೆಗೆಟಿವಲ್ಲಿ ಹೋಗಿರೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ನೆನೆಯ ದಿವಸ ಎರಡು ಟ್ರೇಡ್ಗಳು ಪಾಸಿಟಿವಲ್ಲಿ ಬಂದಿತ್ತು, ಇವತ್ತಿನ ದಿವಸ ಎರಡು ಟ್ರೇಡ್ಗಳು ನಮ್ಮದು ನೆಗೆಟಿವಲ್ಲಿ ಹೋಗಿರೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ನಾನೊಂದು ಒಳ್ಳೆ ಸ್ಟ್ರಾಂಗ್ ಸೆಟಪ್ಗೆ ವೆಯ್ಟ್ ಮಾಡಿಬಿಟ್ಟು ಮತ್ತೆ ನಾನಿಲ್ಲಿ ಟ್ರೇಡನ್ನು ತೊಗೊಳೋದಕ್ಕೆ ಪ್ರಯತ್ನವನ್ನು ಪಡ್ತೀನಿ ಸ್ನೇಹಿತರೆ. ನೋಡೋಣ ಟ್ರೇಡ್ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಒಂದು ನಿಮಿಷ, ನಾನಿಲ್ಲಿ ಇನ್ನೊಂದು ಟ್ರೇಡನ್ನು ತೊಗೊಳೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಈ ಟ್ರೇಡು ಒಂದು ಒಳ್ಳೆ ಸ್ಟ್ರಾಂಗ್ ಸಿಗ್ನಲ್ ಇರೋದ್ರಿಂದ ನಾನು ಸ್ವಲ್ಪ ಹೆವಿ ಲಿಫ್ಟನ್ನು ಮಾಡಿರ್ತಕ್ಕಂಥದ್ದನ್ನು ಇಲ್ಲಿ ನೋಡ್ತಾ ಇರ್ಬೋದು. ಇನ್ನು 48 ಸೆಕೆಂಡು, ಇನ್ನು 40 ಸೆಕೆಂಡ್ಗಳು ಬಾಕಿ ಇದೆ.
ನಮ್ಮ ಟ್ರೇಡ್ ಸೆಟಪ್ಪು ಏನಾಗಿದೆ ಏನಿಲ್ಲ ಅದನ್ನು ನಾವು ಇವಾಗ ಏನೂ ಹೇಳಲಿಕ್ಕೆ ಬರೋದಿಲ್ಲ. Reason is we need to wait ಅಲ್ವಾ? ಆಲ್ರೆಡಿ ನಮ್ಮ ಎರಡು ಟ್ರೇಡ್ಗಳು ನೆಗೆಟಿವಲ್ಲಿ ಹೋಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇರ್ಬೋದು. ನನಗೊಂದು ಸ್ಟ್ರಾಂಗ್ ಟ್ರೇಡ್ ಸಿಗ್ನಲ್ ಸಿಕ್ಕಿದೆ, ಹಾಗಾಗ್ಬಿಟ್ಟು ನಾನಿಲ್ಲಿ ಒಂದು ಎಂಟ್ರಿಯನ್ನು ತೊಗೊಂಡಿದ್ದೀನಿ. ಸೊ ನೋಡೋಣ ಸ್ನೇಹಿತರೆ ಏನಾಗುತ್ತೆ ಅಂತ. ಸೊ ನಮ್ಮ ಎಲ್ಲ ಅಂದರೆ ನಾವಿವಾಗ ಎರಡು ಟ್ರೇಡ್ಗಳನ್ನು ಏನು ಮಾಡಿದ್ವಿ ಅದು ರಿಕವರಿ ಆಗುತ್ತೋ ಏನಾಗುತ್ತೋ ನೋಡೋಣ. ಎಸ್ ಸ್ನೇಹಿತರೆ, ಈ ಒಂದು ಟ್ರೇಡಲ್ಲಿ ನಮಗೆ ಒಂದು ಒಳ್ಳೆಯ ಪ್ರಾಫಿಟ್ ಸಹ ಇಲ್ಲಿ ಬಂದಿರತಕ್ಕಂಥದ್ದು. ಸೊ ನಾವು ಏನು ಕಳ್ಕೊಂಡಿದ್ವಿ ಆ ಒಂದು ಕ್ಕಿಂತನೂ ಇಲ್ಲಿ ನಮಗೆ ಒಂದು ಜಾಸ್ತಿ ಪ್ರಾಫಿಟ್ ಸಿಕ್ಕಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಲ್ವಾ? ಸೊ ಇವಾಗ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ ಇನ್ನೊಂದು ಚೂರು ವೇಟ್ ಮಾಡಿಬಿಟ್ಟು ಇನ್ನೊಂದು ಸೆಟಪ್ ಬರುತ್ತಾ ನೋಡೋಣ. ಅವಕಾಶ ನೋಡಿ, ಟ್ರೇಡಿಂಗ್ ಅಂತ ಹೇಳಿದ್ರೆ ಇಲ್ಲಿ ಪೇಷನ್ಸ್ ಆಗಿರಬೇಕು, ಅಂದರೆ ತಾಳ್ಮೆಯಿಂದ ಇರಬೇಕು. ಅರ್ಜೆಂಟಿಗೆ ನಾನು ಟ್ರೇಡ್ ತೊಗೊತೀನಿ, ಅರ್ಜೆಂಟಿಗೆ ಮಾಡ್ತೀನಿ ಅಂತ ಹೇಳಿದ್ರೆ ಆಗಲಿಕ್ಕಿಲ್ಲ ಅಲ್ವಾ? ತುಂಬ ತಾಳ್ಮೆಯಿಂದ ಟ್ರೇಡನ್ನು ಮಾಡಬೇಕಾಗತ್ತೆ. ಆಮೇಲೆ ಸ್ನೇಹಿತರೆ, ಈ ಒಂದು ಟ್ರೇಡಿಂಗ್ ಏನಿದೆ ಇದನ್ನು ನೀವು ಬರೀ $10 ನೀವು ಅಕೌಂಟನ್ನು ಓಪನ್ ಮಾಡಿ $1 ಒಂದೊಂದು ಟ್ರೇಡ್ಗಳನ್ನಾದರೂ ನೀವು ಇಲ್ಲಿ ತೆಗೆದುಕೊಳ್ಳಬಹುದು. ಎಸ್ ಸ್ನೇಹಿತರೆ, ಇಲ್ಲಿ ಒಂದೊಂದು ಡಾಲರಿನ ಟ್ರೇಡ್ಸ್ಗಳನ್ನು ಸಹ ನೀವು ಪಡೆಯಬಹುದು. ಸೊ ನಾವು ನೋಡ್ತಾ ಇದ್ದೀವಿ, ನಾನು ಒಂದು ಒಳ್ಳೆ ಎಂಟ್ರಿಗೋಸ್ಕರ ಕಾಯ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನನ್ನ ಚಾರ್ಟ್ಸ್ ಯೂಶ್ವಲಿ ಕ್ಲಿಯರ್ ಆಗಿರುತ್ತೆ, ಯಾವುದೇ ರೀತಿಯಾದಂತಹ ಜಾಸ್ತಿ ಇಂಡಿಕೇಟರ್ಸ್ ಇರೋದಿಲ್ಲ. ನಿಮ್ಮ ಎದುರುಗಡೆನೇ ಇದೆ ಸ್ಕ್ರೀನು. ಇದನ್ನು 15 ನಿಮಿಷದ ಬದಲಿಗೆ 5 ನಿಮಿಷವನ್ನು ಹಾಕ್ಕೊಂಡು ಒಂದು ಸರಿ ನೋಡ್ಬಿಡೋಣ ಏನು ಅನ್ನತಾ ಇದೆ ಮಾರ್ಕೆಟ್ ಅಂಥೇಳಿ. ಎಸ್, 5 ನಿಮಿಷದಲ್ಲಿ ಓಕೆ, ಮಾರ್ಕೆಟು ಪ್ರೀವಿಯಸ್ ಸ್ವಿಂಗ್ ಹೈಕಿಂತನೂ ಕೆಳಗಡೆ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಇನ್ನು ನಾವು 1 ಅವರ್ ಚಾರ್ಟಲ್ಲಿ ನೋಡಿದಾಗ 1 ಅವರ್ ಚಾರ್ಟಲ್ಲೂ ಸಹ ನಮಗೆ ಅದೇ ರೀತಿಯಾದಂತಹ ಇನ್ಫಾರ್ಮೇಷನ್ ಇದೆ. ಯಾವ ರೀತಿಯಾದಂಥ ಇನ್ಫಾರ್ಮೇಷನ್ ಅಂದರೆ ಇನ್ನೂ 100 ಇನ್ನೂ 1000 ಪಿಪ್ಲೆಟ್ಸು ದೂರ ಇನ್ನು 200 ಪಿಪ್ಲೆಟ್ಸ್ ದೂರ ಇದೆ ಪ್ರೀವಿಯಸ್ ಸ್ವಿಂಗ್ ಹೈಕಿಂತನೂ. 30 ಮಿನಿಟ್ಸ್ ಚಾರ್ಟ್ ಏನನ್ನು ಹೇಳ್ತಾ ಇದೆ? 30 ಮಿನಿಟ್ಸಿನ ಚಾರ್ಟು ಪ್ರೀವಿಯಸ್ ಹೈಗಿನ ಚೂರು ಕೆಳಗಡೆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ನಾವು, ಈ ಒಂದು ಪ್ರೀವಿಯಸ್ ಹೈ ಏನಿದೆ ಇದು ನಮಗೆ ಕೈಂಡ್ ಆಫ್ ಒಂದು ವೀಕರ್ ರೆಸಿಸ್ಟೆನ್ಸ್ ಆಗಿ ಕೆಲಸವನ್ನು ಮಾಡ್ತಕ್ಕಂಥದ್ದನ್ನು ನಾವಿಲ್ಲಿ ಆಲೋಚನೆಯನ್ನು ಮಾಡ್ತಾ ಇದ್ದೀವಿ. ಸೊ ಇದೇ ಆಯಿತು ಅಂತ ಹೇಳಿದ್ರೆ ನೆಕ್ಸ್ಟು ನಮಗಿಲ್ಲಿ ಈ ಒಂದು ಪಾಯಿಂಟಲ್ಲಿ ಒಂದು ಟ್ರೇಡ್ ಸಿಗುವ ಸಾಧ್ಯತೆಗಳು ಜಾಸ್ತಿ ಇದೆ. ಎಸ್, ಈ ಒಂದು ಪಾಯಿಂಟಲ್ಲಿ ನಮಗೆ ಟ್ರೇಡ್ ಸಿಗುವಂತಹ ಚೂರು ಸಾಧ್ಯತೆಗಳು ಜಾಸ್ತಿ ಇದೆ.
ಇದಕ್ಕೇನಾಯ್ತಪ್ಪ? ಎಸ್, ಈ ಒಂದು ಪಾಯಿಂಟಲ್ಲಿ ನಮಗೆ ಒಂದು ಲೋವರ್ ಟ್ರೇಡ್ ಅನ್ನೋ ಒಂದು ಲೋವರ್ ಡೈರೆಕ್ಷನಲ್ ಟ್ರೇಡನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಇನ್ನು 30 ಸೆಕೆಂಡ್ಗಳು ಬಾಕಿ ಇದೆ. ಇನ್ನು 18 ಸೆಕೆಂಡು ನಾವು ನೋಡ್ತಾ ಇದ್ದೀವಿ ಇಲ್ಲಿ ಮಾರ್ಕೆಟು. ಇನ್ನು 12 ಸೆಕೆಂಡ್ಗಳು ನಮ್ಮ ಒಂದು ಟ್ರೇಡಿನ ಫೇವರಲ್ಲಿ ಇರಬೇಕಾಗತ್ತೆ, ನಮ್ಮ ಒಂದು ಟ್ರೇಡಿನ ಡೈರೆಕ್ಷನಿನಲ್ಲಿ. ಎಸ್, ಈ ಒಂದು ಟ್ರೇಡು ಕೂಡ ನಮಗೇನಾಯಿತು, ಒಂದು ಸಕ್ಸಸ್ ಆಗಿದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಸ್ನೇಹಿತರೆ. ಸೊ ಫಾರ್ $109 ನಮಗಿಲ್ಲಿ ಪ್ರಾಫಿಟ್ ಆಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಮತ್ತು ಬೇರೆ ಯಾವುದಾದ್ರೂ ಸೆಟಪ್ ಇದೆಯಾ ನೋಡೋಣ. ವೇಟ್ ಮಾಡೋಣ ಸ್ನೇಹಿತರೆ, ಏನಾಗುತ್ತೆ. ಒಂದು ಚೂರು ಕಾದಿದ್ದು ನಾವು ಎಂಟ್ರಿಯನ್ನು ತಗೊಳ್ಳೋದು ತುಂಬಾ ಒಂದು ಉತ್ತಮವಾದಂತಹ ಒಂದು ನಿರ್ಧಾರವಾಗಿರುತ್ತೆ ಇಲ್ಲಿ. ಯಾಕೆ ಅಂತ ಹೇಳಿದ್ರೆ ತುಂಬ ಪೇಷನ್ಸ್ ಆಗಿ ಕೆಲಸವನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ನಿಮಗೂ ಕೂಡ ಗೊತ್ತು, ಅದು ಯಾವುದೇ ಮಾರ್ಕೆಟಿನ ಒಂದು ಟ್ರೇಡ್ ಆದರೂ ಆಗಿರಲಿ, ಫೋರೆಕ್ಸ್ ಆಗಿರಲಿ, ಕ್ರಿಪ್ಟೋ ಆಗಿರಲಿ, ಬೈನರಿ ಆಗಿರಲಿ, ಯಾವುದೇ ಸ್ಟಾಕ್ಸ್ ಆಗಿರಲಿ, ಅಥವಾ ಯಾವುದೇ ಒಂದು ಆಪ್ಷನ್ಸ್ ಆಗಿರಲಿ, ಫ್ಯೂಚರ್ಸ್ ಆಗಿರಲಿ, ನಾವು ಯಾವುದೇ ಒಂದು ಟ್ರೇಡನ್ನು ತೊಗೊತೀವಿ ಅಂತ ಹೇಳಿದ್ರೂ ತುಂಬ ಪೇಷನ್ಸ್ ಆಗಿ ನಾವಿಲ್ಲಿ ಟ್ರೇಡ್ಗಳನ್ನು ತೊಗೋಬೇಕಾಗತ್ತೆ ಅಲ್ವಾ.
ಸೊ ವೇಟ್ ಮಾಡ್ತಾ ಇದ್ದೀನಿ ಒಂದು ಒಳ್ಳೆಯ ಸೆಟಪ್ಗೋಸ್ಕರ. ಸೊ ಸ್ನೇಹಿತರೆ, ನಿಮ್ಮ ಇವತ್ತಿನ ಒಂದು ಟ್ರೇಡಿಂಗ್ ಹೇಗಿತ್ತು ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಒಂದು ವೇಳೆ ನೀವೇನಾದರೂ ಆಪ್ಷನ್ಸ್ ಟ್ರೇಡಿಂಗ್ನ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಇಲ್ಲ ಮಾಡಬೇಕು ಅಂತ ಹೇಳಿದ್ರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ನಂಬರ್ನ ಕರೆ ಮಾಡಿಬಿಟ್ಟು ಡಿಸ್ಕಸ್ ಮಾಡಿ. ಟೀಮ್ ಮೆಂಬರ್ಸು ಡೆಫಿನೆಟ್ಲಿ ನಿಮಗೆ ಒಂದು ಒಳ್ಳೆಯ ಮಾಹಿತಿಯನ್ನು ಕೊಡ್ತಾರೆ. ಸೊ ಇಲ್ಲಿ ನಾನು ಒಂದು ಒಳ್ಳೆಯ ಅಪಾರ್ಚುನಿಟಿಗೆ ಕಾಯ್ತಾ ಇದ್ದೀನಿ. ಇನ್ನು ಕಾಯಬೇಕಾಗತ್ತೆ ಸ್ನೇಹಿತರೆ, ನಮಗೆ ಯಾವುದೇ ರೀತಿಯಾದಂತಹ ಸೆಟಪ್ ಇಲ್ಲಿ ಸಿಗ್ತಾ ಇಲ್ಲ. ಇನ್ನೇನು ಎರಡು ಮಾರ್ಕೆಟ್ಗಳ ಓವರ್ಲ್ಯಾಪ್ ಆಗುವಂತಹ ಸಮಯ ತುಂಬಾ ಹತ್ತಿರ ಬರ್ತಾ ಇದೆ, ಅದು ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಯಾವುದ್ಯಾವುದು ಅಂತ ಹೇಳಿದ್ರೆ ಯುರೋಪಿಯನ್ ಮಾರ್ಕೆಟಿನ ಕ್ಲೋಸಿಂಗು ಹಾಗೂ US ಮಾರ್ಕೆಟಿನ ಓಪ್ನಿಂಗು ಆಲ್ರೆಡಿ ಶುರುವಾಗಿರ್ತಕ್ಕಂಥದ್ದು. ಸೊ ಹಾಗಾಗಿ ಇಲ್ಲಿ ಚೂರು ವಾಲಟೈಲಿಟಿ ಜಾಸ್ತಿ ಇರುತ್ತೆ, ವಾಲ್ಯೂಮು ತುಂಬ ಜಾಸ್ತಿ ಇರುತ್ತೆ. ಸೊ ಸ್ವಲ್ಪ ಕೇರ್ಫುಲ್ಲಾಗಿರಬೇಕಾಗತ್ತೆ ನಾವಿಲ್ಲಿ. ಸೆಟಪ್ ಬಂದಿಲ್ಲ, ಹಾಗಾಗಿ ಇನ್ನೂ ಎಂಟ್ರಿಯನ್ನು ತೊಗೊಂಡಿಲ್ಲ. ಸೆಟಪ್ ಬಂದರೆ ಎಂಟ್ರಿ, ಇಲ್ಲ ಅಂದರೆ ಇಲ್ಲ. ಸೆಟಪ್ ಬರಲಿಲ್ಲ ಅಂದರೆ ಇನ್ನೂ ಕಾಯೋದಾಗತ್ತೆ ಸ್ನೇಹಿತರೆ. ಎಸ್, ನನಗಿಲ್ಲಿ ಎಂಟ್ರಿ ಸಿಕ್ಕಂತೆ ಕಾಣಿಸ್ತಾ ಇದೆ. ನಾನಿಲ್ಲಿ ಎಂಟ್ರಿಯನ್ನು ತೊಗೊಳೋದಕ್ಕೆ ಪ್ರಯತ್ನವನ್ನು ಪಟ್ಟಿದ್ದೀನಿ. ಸೊ ಸ್ಲಿಪ್ಪೇಜ್ನ ಕಾರಣದಿಂದಾಗಿ ಚೂರು ಲೇಟಾಗಿ ಎಂಟ್ರಿ ಸಿಕ್ಕಿದೆ ನಮಗಿಲ್ಲಿ. ಇನ್ನು 42 ಸೆಕೆಂಡ್ಸ್ ಬಾಕಿ ಇದೆ. ನೋಡೋಣ ಸ್ನೇಹಿತರೆ, ಏನು ಬೇಕಾದರೂ ಆಗ್ಬೋದು ಟ್ರೇಡಿಂಗಲ್ಲಿ ಅಲ್ವಾ? ಟ್ರೇಡಿಂಗ್ ಅಂತ ಹೇಳಿದ್ರೆ ಏನು ಬೇಕಾದರೂ ಆಗ್ಬೋದು. ಸೊ ಕಾಯಬೇಕಾಗತ್ತೆ, ನಾವು ತುಂಬ ತಾಳ್ಮೆಯಿಂದ ಕಾಯಬೇಕಾಗತ್ತೆ, ತುಂಬ ತಾಳ್ಮೆಯಿಂದ ಕಾಯಬೇಕಾಗತ್ತೆ. 5, 4, 2, 1, 0. ಎಸ್ ಸ್ನೇಹಿತರೆ, ಈ ಒಂದು ಟ್ರೇಡ್ ಸಹ ನಮ್ಮ ಒಂದು ಪ್ರಾಫಿಟಿಗೆ ಬಂದು ಸೇರಿರ್ತಕ್ಕಂಥದ್ದು. ಸೊ ಸ್ನೇಹಿತರೆ, ಇವತ್ತಿನ ಒಂದು ಟ್ರೇಡನ್ನು ನಾವು ಲೆಕ್ಕ ಹಾಕಿದ್ವಿ ಅಂತ ಹೇಳಿದ್ರೆ, ಸೊ ಈವರೆಗೆ ನಾವು ಮಾಡಿದಂತಹದ್ದು ನನಗೆ 169 394 ರುಪೀಸ್ ಪ್ರಾಫಿಟಲ್ಲಿ, $394 $169 ನಮ್ಮ ನೆನ್ನೆದಿತ್ತು. ಸೊ ಇವತ್ತಿನ ನಮ್ಮ ಒಂದು ಟ್ರೇಡ್ ಪ್ರಾಫಿಟ್ಸ್ ಅಂತ ಹೇಳಿದ್ರೆ $394 ಆಗಿದೆ ಸ್ನೇಹಿತರೆ. ಎಸ್, ಇವತ್ತು ನಮ್ಮ ಒಂದು ಟ್ರೇಡಿನ ರಿಸಲ್ಟು $225 ಹತ್ತತ್ರ ಬಂದಿರತಕ್ಕಂಥದ್ದು ನಾವಿಲ್ಲಿ ನೋಡ್ತಾ ಇದ್ದೀವಿ. $225 ಇವತ್ತು ನಾವು ಒಂದು ಗೇನನ್ನು ಮಾಡ್ಕೊಂಡಿದ್ದೀವಿ. ಸೊ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಚಾನಲ್ನ ಲೈಕ್ ಮಾಡಿ, ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವಿನ್ನೂ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಇದೇ ರೀತಿಯಾದಂತಹ ರೆಗ್ಯುಲರ್ ವೀಡಿಯೋಸು ನಿಮಗೆ ಬರ್ತಾ ಇರುತ್ತೆ. ಸೊ ಎಜುಕೇಷ್ನಲ್ ರಿಲೇಟೆಡ್ ಆದಂತಹದ್ದು. ಸೊ ಕಲಿಯೋದಕ್ಕೆ ಆಸಕ್ತಿ ಇರೋವಂಥವ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ, ಸೊ that ನಿಮಗೆ ಒಂದು ರೆಗ್ಯುಲರ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ಯಾರಾದರೂ ನಮ್ಮ ಒಂದು ಫ್ರೀ ಕ್ಲಾಸಸ್ನ ಎನ್ರೋಲ್ ಮಾಡಬೇಕು ಅಂತ ಹೇಳಿದ್ರೆ ದಯವಿಟ್ಟು ಕರೆ ಮಾಡಿ, ಫ್ರೀ ಕ್ಲಾಸಸ್ನ ಎನ್ರೋಲ್ ಮಾಡ್ಕೋಬೋದು. ಸೊ ಅನೌನ್ಸ್ಮೆಂಟು ಒಂದು ಸತಿ ಸಫಿಷಿಯೆಂಟ್ ಎನ್ರೋಲ್ಮೆಂಟ್ಸ್ ಆಯಿತು ಅಂತ ಹೇಳಿದ ತಕ್ಷಣ ನಾವು ಕ್ಲಾಸಸ್ಸನ್ನು ಅನೌನ್ಸ್ ಮಾಡ್ತೀವಿ ಸ್ನೇಹಿತರೆ. ಹೇಗಿದ್ರು ನೀವು ಡೀಟೇಲ್ಸ್ ನಂಬರ್ಸ್ಗಳನ್ನು ಶೇರ್ ಮಾಡಿರ್ತೀರಲ್ವ, ಸೊ ಅಲ್ಲಿ ನಾವು ನಿಮಗೆ ಕರೆಯನ್ನು ಮಾಡಿ ನಿಮ್ಮ ಜೊತೆಗೆ ಇನ್ಫಾರ್ಮ್ ಮಾಡಲಾಗತ್ತೆ. ಸೊ ಸ್ನೇಹಿತರೆ, ಇದನ್ನು ಹೇಳ್ತಾ ಇವತ್ತಿನ ಈ ಒಂದು ಸೆಷನನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ಸೆಷನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಸ್ನೇಹಿತರೆ.